ಉಡುಪಿ-ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. Jayaprakash Hegde ಮತ ಪ್ರಚಾರಕ್ಕೆ ಅಪಾರ ಬೆಂಬಲ ವ್ಯಕ್ತವಾಗ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿನ ಕಾಂಗ್ರೆಸ್ ಅಭ್ಯರ್ಥಿ Jayaprakash Hegde ಅವರ ಮತ ಪ್ರಚಾರದ ವರದಿ ಇದು. ಮೂಡಿಗೆರೆ ತಾಲೂಕಿನ ಹರಿಹರದಳ್ಳಿ, ಮರ್ಲೆ, ಅಂಬಳೆ, ವಸ್ತಾರೆ, ಆಲ್ದೂರು ಈ ಭಾಗಗಳಲ್ಲಿ ಮತ ಪ್ರಚಾರವನ್ನು ಮಾಡಿದ್ದಾರೆ. ಜಯಪ್ರಕಾಶ್ ಹೆಗ್ಡೆಗೆ ಶಾಸಕರು, ಅಲ್ಲಿನ ಶಾಸಕಿ ಮೂಡಿಗೆರೆಯ ಶಾಸಕಿ ನಯನಾ ಮೋಟಮ್ಮ ಸಾಥ್ ನೀಡಿದ್ದಾರೆ.
ಸಜ್ಜನ ಬಂಧುಗಳೇ, ಕೃಷ್ಣನೂರು, ಕಾಫಿಯ ನಾಡು, ಸೌಹಾರ್ದತೆಯ ಬೀಡು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಮರ್ಥ ಅಭ್ಯರ್ಥಿಯ ಚುನಾವಣಾ ಪ್ರಚಾರ.
ನಮ್ಮ ಒಂದು ಅಂಬಳೆ ಹೋಬಳಿ ಘಟಕದ ಎರಡನೇ ಘಟಕದ ಎಲ್ಲ ಪಕ್ಷದ ಕಾರ್ಯಕರ್ತರುಗಳಿಗೆ, ಎಲ್ಲ ಮತದಾರ ಬಂಧುಗಳಿಗೆ, ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಮತ್ತು ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಸಭೆಯನ್ನು ಮುಕ್ತಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದೇವೆ. ನಮಸ್ಕಾರಗಳು.
ಸಜ್ಜನ ಬಂಧುಗಳೇ, ಕೃಷ್ಣನೂರು, ಕಾಫಿಯ ನಾಡು, ಸೌಹಾರ್ದತೆಯ ಬೀಡು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಮರ್ಥ ಅಭ್ಯರ್ಥಿಯ ಚುನಾವಣಾ ಪ್ರಚಾರ.
ಕಾರ್ಡ್ ತಗೊಂಡಾದ್ರೂ ಸಹ ನಾನು ತುಂಬಾ ಜನ ಬರ್ತಾರೆ, ಮಂಗಳೂರಿಗೆ, ಮಣಿಪಾಲ್ಗೆಲ್ಲ ಬರ್ತಾರೆ. ಸರ್ಕಾರಿ ಆಸ್ಪತ್ರೆಯಿಂದ ಪತ್ರ ತಗೊಂಡು ಹೋಗ್ಬೇಕು, ಅಲ್ಲಿ ಹೋದಾಗ ಬೆಡ್ ಇಲ್ಲ ಅಂತ ಹೇಳುವಂಥದ್ದು. ಫುಲ್ ಬಿಲ್ ಹಾಕಿ ಆ ಬಿಲ್ ಕಟ್ಟುವಾಗಲೇ ತಲೆ ತಿರುಗಿ ಬೀಳುವ ಕೆಲಸ, ಅಷ್ಟು ಜಾಸ್ತಿ ಬಿಲ್ ಆಗ್ತದೆ. ಅದಕ್ಕೋಸ್ಕರ ಈಗ ಒಂದು ಮೆಡಿಕಲ್ ಕಾಲೇಜ್ ಅದು ದೊಡ್ಡ ಆಸ್ಪತ್ರೆ ಸರ್ಕಾರ ಮಾಡ್ತಾ ಇದೆ, ಅದು ಒಂದು. ಇನ್ನೊಂದು ಇನ್ಶೂರೆನ್ಸ್ ಕಾರ್ಡ್ ಕೊಟ್ಟರೆ ಆಯ್ತು, ನೀವು ಚಿಕಿತ್ಸೆ ತಗೊಂಡು ವಾಪಸ್ ಬರ್ಬೋದು, ನೀವು ಯಾರು ದುಡ್ಡು ಕಟ್ಟಬೇಕು. ಆಯುಷ್ಮಾನ್ ಕಾರ್ಡ್ ತಗೊಂಡಾದ್ರೂ ಸಹ ನಾನು ತುಂಬಾ ಜನ ಬರ್ತಾರೆ, ಮಂಗಳೂರಿಗೆ, ಮಣಿಪಾಲ್ಗೆಲ್ಲ ಬರ್ತಾರೆ. ಸರ್ಕಾರಿ ಆಸ್ಪತ್ರೆಯಿಂದ ಪತ್ರ ತಗೊಂಡು ಹೋಗ್ಬೇಕು, ಅಲ್ಲಿ ಹೋದಾಗ ಬೆಡ್ ಇಲ್ಲ ಅಂತ ಹೇಳುವಂಥದ್ದು. ಫುಲ್ ಬಿಲ್ ಹಾಕಿ ಆ ಬಿಲ್ ಕಟ್ಟುವಾಗಲೇ ತಲೆ ತಿರುಗಿ ಬೀಳುವ ಕೆಲಸ, ಅಷ್ಟು ಜಾಸ್ತಿ ಬಿಲ್ ಆಗ್ತದೆ. ಅದಕ್ಕೋಸ್ಕರ ಈಗ ಒಂದು ಮೆಡಿಕಲ್ ಕಾಲೇಜ್ ಅದು ದೊಡ್ಡ ಆಸ್ಪತ್ರೆ.